ನನ್ನ ಹೆಸರು ನೇರೆಳ್ಳ ಬುಚ್ಚಯ್ಯ ಅಂತ. ನಮ್ಮದು ಗೋಪಯ್ಯ ಪಲ್ಲೆ. ಮೊದಲು ಎಣ್ಣೆಗೆ ಅಡಿಕ್ಟ್ ಆಗಿ ದಿನಾ ಫುಲ್ಲಾಗಿ ಕುಡಿದು
ತೋರಿಸಿದಾಗ ಅವ್ರು ಸ್ಕ್ಯಾನ್ ಮಾಡಿದರು. ಅದು ಪ್ಯಾಂಕ್ರಿಯಸಲ್ಲಿ ಗಡ್ಡೆ ಇದೆ, ನೀನು ತಿಂದ್ರೂ ಜೀರ್ಣ ಆಗಲ್ಲ.
ಇದರಿಂದ ತೊಂದರೆ ಏನೂ ಇಲ್ಲ ಅಂತ ಹೇಳಿದರು. ಇದಲ್ಲದೆ ಇನ್ನೊಂದು ಸಣ್ಣ ಗಡ್ಡೆ ಇದೆ, ಅದೇನಂತನೂ ಗೊತ್ತಾಗ್ತಿಲ್ಲ ಅಂದರು. ಅಪ್ಪಿತಪ್ಪಿ ಅದೇನಾದರೂ ಕ್ಯಾನ್ಸರ್ ಆಗಬಹುದು.
ಭಾಳ ಥರ ಗಟ್ಟಿಯಾಗಿದೆ, ವೇಸ್ಟು, ನೀನು ಬದುಕಲ್ಲ ಅಂದರು. ಆಲ್ಮೋಸ್ಟ್ ಮುಖದ ಮೇಲೇ ಹೇಳಿದರು.
ಇನ್ನೇನೈತೆ ಮ್ಯಾಲೆ ಹೋಗ್ತಾನಂತೇಳಿ ಕಟ್ಟಿಗೆ ತರಕ್ಕೆ ಗುಡ್ಡಕ್ಕೆ ಹೋಗಿದ್ವಿ.
ಏ ಉಳಿಯಳ್ಳ, ಏ ಉಳಿಯಳ್ಳ ಅನ್ಕೊಂಡಿದ್ದೆ, ದಿನಾ ಅನ್ಕೊಂಡಿದ್ದೆ, ಯಾವಾಗ ಹೋಗ್ತಾನ ಯಾವಾಗ ಒಯ್ಯಲ್ಲ ಅಂತ.
ಈ ಮದ್ದುಗಳಿಂದಾನೇ ಇವಾಗ ಒಂದು ಹೊತ್ತು ತಿನ್ಲಿಲ್ಲ ಅಂದ್ರೂ ಚೆನ್ನಾಗೇ ಇದ್ದಾನೆ ಮನುಷ್ಯ.
ಅದು ಹೆಸರಲ್ಲೇ ಇದೆ ಪುನರ್ಜನ್, ಅವ್ರಿಗೆ ಬಂದಿದೆ ಅವರಿಗೆ.
ಇವರಿಗೆ ಮರಣ ಅನ್ನೋದು ಇರೋದಿಲ್ಲ ಕ್ಯಾನ್ಸರಿಂದ.